ಮಸೂತಿ ಇಲ್ಲೇ ದೇವ್ರು ಕೂಡ ಇದು ಮಸೂತಿ, ಇದು ದೇವ್ರು ಕೂಡ ಸ್ಥಳ ಇದೆ ರೀ. ಹಾಂ, ನಾಳೆ ಮಂಗಳವಾರ ದಿವ್ಸ ಕೊಡ್ತಾವ್ರಿ ದೇವ್ರು ಇಲ್ಲಿ. ಹಾಂ, ಇದು ಅಗಸಿ ಬಾಗ್ಲ, ಹಿಂದೆ ಓಲ್ಡ್ ಬಾಗ್ಲು ಇತ್ತದು, ಇದು ಕೆಡವ್ಯಾರ. ಯಾಕಂದ್ರೆ ಅದು ಬೀಳಂಥ ಸಿಚುವೇಶನ್ ಇತ್ತು ರೀ. ಅದಕ್ಕೆ ಏನು ಮಾಡಿದ್ರು, ಮತ್ತು ಮಳೆಗಾಲದಾಗ ಬೀಳಂಗದ ಬಾ ಅಂತೇಳಿ ತೆಗೆದ್ರು ಅದನ್ನು.
ಅಲ್ರಿ.
ಹಾಂ, ಇದು ಅಗಸಿ ಬಾಗಲ್ ರೀ ಇದು.
ಎಷ್ಟು ವರ್ಷ ಇದ್ರ ಹಂಗಾರೆ?
ಇದು ಎಲ್ಲ ಭಾಳ ಹಳೇದು ಅದ ರೀ ಇದು.
ಹ್ಞೂ ಹ್ಞೂ ಸುಮಾರು ಕಾಲ ಎಷ್ಟು ವರ್ಷ?
ಹಾಂ, ಸುಮಾರು ಅಂದ್ರೆ ಮತ್ತು ಫಸ್ಟ್ ಊರು ಹುಟ್ಟಿ ನಡೆದದ ಅದ ರೀ ಇದು.
ಓಹೋ.
ಹಾಂ, ಆದ್ರೆ ಇನ್ನೂ ಏನೂ ರಿಪೇರಿ ಆಗಿಲ್ಲ ರೀ, ಇಷ್ಟೇ ಉಳ್ದದ.
ಹ್ಞೂ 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 ಅಂದ್ರೆ ಯಾರು ಕಟ್ಟಿದ್ ಗೊತ್ತಿಲ್ಲ ಹಂಗಾರೆ.
ಹಾಂ ಹಾಂ, ಯಾರು ಕಟ್ಟಿದ್ದು ಗೊತ್ತಿಲ್ಲ ಇದು. ಫಸ್ಟ್ ಊರು ಹುಟ್ಟದಾಗೆ ಹುಟ್ಟಿದ ರೀ.
ಯಾಕೆ ಅಲ್ಲಿ ಕಲ್ಲು ಐತಲ್ಲ ಕೆಳಗಡೆ.
ಹಾಂ, ಅದು ಅದರಾಗೆ ಅವಾಗೆ ಅಗಸಿ ಕಟ್ಟಾವತ್ನೇ ಕಟ್ಟಿದ್ದಾರೆ.
ಅದು ಅವಾಗೇ ಅದ ಅದು ಅಗಸಿ ಕಟ್ಟೋ ಟೈಮ್ನಾಗೆ ಇಟ್ಟಿರೋದು. ಯಾವ ಸಿಚುವೇಶನ್ದಾಗ ಇಟ್ಟವ್ರೋ ಗೊತ್ತಿಲ್ಲ ಸಿಂಬಲ್ ಅದು.
ಅದೇ ಯಾರು ಯಾರು
ಒಂದೇನು ಮಸೂತಿ ಕಾಲಾಗ ಇಟ್ಟವರು ಅಥವಾ ಏನಿದು ಅಗಸಿ ಇಟ್ಟವರು ಏನದ ಅದು ಗೊತ್ತಿಲ್ಲ.
ಹಾಂ ಹಾಂ
ಆದ್ರೆ ಮ್ಯಾಗ ಒಂದು ಚಿತ್ರ ಅದ ಅಲ್ಲ ನೀವು ಅಂದಂಗೆ.
ಹಾಂ ಅದಕ್ಕೆ ಕೇಳಿದ್ದು ನಾನು.
ಹಾಂ, ಒಂದು ಆನೆ, ಎರಡು ಆನೆ ಅವ, ಒಬ್ಬರು ನಡಬರ್ಕ ಏನೋ ಅದ ಮೂರ್ತಿ ಅದ ಯಾವ್ದು ಅಂದ್ರೆ ಇದು ದ್ಯಾಮಯ್ಯ ಗುಡಿ ಇದು.
ಹ್ಞೂ ಹ್ಞೂ ಇದು ದ್ಯಾಮಾಯಿ ಗುಡಿ ರೀ ಇದು.
ಅವರೇ ಅವರೇ ಹೇಳು.
ಇದು ಎರಡು ಅವ ರೀ ಜೋಡು ದ್ಯಾಮಾಯಿ ಗುಡಿ.
ವಿಶೇಷ ಏನ್ರಿ?
ಇದು ವಿಶೇಷ ವರ್ಷ ದ್ಯಾಮಾಯಿ ಮಾಡ್ತಾರೆ ರೀ.
ಇವ ಅಚ್ಚಕನ ಗುಡಿ ಇವ್ರು ಪೂಜೆ ಮಾಡ್ತಾರೆ.
ಇದು ಪೂಜೆ ಇದು ನಾವು ಪೂಜೆ ಮಾಡ್ತೀವಿ. ಇದು ಫಸ್ಟ್ ಏನು ಬಿತ್ತೀವಲ್ಲ, ಜೋಳ ಬಿತ್ತೀವಲ್ಲ ರೀ, ಜೋಳ ಬಿತ್ತವತ್ತೆ ಫಸ್ಟ್ ದೇವತೆ ಗುಡಿ ಪೂಜೆ ಮಾಡಿ ಇಲ್ಲಿ ಕಾಂಡ ಗಿಂಡ ಮಾಡಿ ಮುಂದೆ ಬಿತ್ತುಣಿಗೆ ಚಾಲು. ಅಲ್ಲಿ ತನಕ ಯಾರು ಯಾರು ಕೂರ್ಗಿನೇ ಒಯ್ಯೋದಿಲ್ಲ ಹೊಲಕ್ಕೆ.
ಅಲ್ಲಿ ತನಕ ಕೂರ್ಗಿ ಒಯ್ಯಂಗಿಲ್ಲ.
ಊರ್ ದೇವ್ರಿಗೆ ಸೀರೆ ತುಂಬಿನೇ ಮುಂದ.
ಹಾಂ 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 ಜೋಳ ಬಿತ್ತವತ್ನೇ ಫಸ್ಟ್ ದೇವತೆದೆಲ್ಲ ಮಾಡಿ ಆಮೇಲೆ ಬಿತ್ತಲಕ್ಕೆ ಹೋಗ್ಬೇಕು.
ತುಂಬ ಮಾಡಿ ಕಾಯಿ ಕರ್ಪೂರ ಮಾಡಿ
ಅಂದ್ರೆ ದೇವತೆ ಜಾತ್ರೆ ಕೂಡ ಮಾಡ್ತೀರಲ್ಲ ನೀವು?
ಹಾಂ, ಮಾಡ್ತೀವಿ ರೀ.
ಯಾವಾಗ ಮಾಡ್ತೀರಿ
ಇದು ಜೋಳ ಬಿತ್ತೀವಲ್ಲ ಅದು ಇದು ಅವಾಗೇ ಮಾಡ್ತೀವಿ ರೀ.
ದೇವತೆ ಜಾತ್ರೆ? ಅವಾಗೇ?
ಹಾಂ, ಅವು ಜಾತ್ರೆ ಮಾಡೇ ಬಿತ್ತೋದು ಚಾಲು.
ಯಾಕಂದ್ರೆ ಕೆಲವೊಂದು ಊರಾಗ ಬೇರೆ
ಇಲ್ಲ ಇಲ್ಲ, ಹಾಗಿಲ್ಲ ನಮ್ಮದು.
ಉತ್ತರ ಮಳೆ.
ಉತ್ತರ ಮಳೆ ಏನು ಹುಡ್ಸಲ್ಲ ರೀ. ಉತ್ತರ ಮಳೆ ಹುಡೋ ಹೊತ್ನಾಗೆ ದೇವತೆ ಜಾತ್ರೆ, ಜಾತ್ರೆ ಆದ್ಮೇಲೆ ಜೋಳ ಬಿತ್ತೋಣ.
ಏನಲ್ಲಿ ದರ್ಗಾಕ್ಕೆ ನಾವು ಹೋಗಿ ಅದು ನೋಡ್ಕೊಂಡು ಬಂದೇವಲ್ಲ, ಬಾಬಾ ಮಜಾರ್ ಅಂತ ಹೇಳಿದ್ರಲ್ಲ, ಆ ಮಜಾರ್ ಅಂದ್ರೆ ನಮ್ಮ ಹಿರಿಯರು ಹೇಳಿದ್ದು, ಅಂದ್ರೆ ನಮ್ಮ ಆಯಿಯವ್ರು ಹೇಳಿದ್ದು ಸಂಗಮಯ್ಯ ಅಂತೇಳಿ. ಅವ್ರು ಏನು ಹೇಳ್ತಾರೆ ಅಂತಂದ್ರೆ, ಫಸ್ಟ್ ಬಾಬಾ ಸುಮತಿಯವರು ಇಲ್ಲಿಗೆ ಬಂದು ಆಯ್ದ ಆಜ್ಞೆ ತೊಗೊಂಡು ಬಳಕೆ ನೀರಿನ ದೀಪ ಉರಿಯಾರಂತ. ಇವರ ಆಜ್ಞೆ ಕೊಟ್ಟರು, ಇವರು ಫಸ್ಟ್ ಕೊಟ್ಟಿದ್ದಿಲ್ಲ ಅಂತ. ಆಮೇಲೆ ಅಂದ್ರೆ ಮತ್ತು ಹಾಕೆಟ್ ಆದ ಬಳಿಕ ಕೊಟ್ಟಾರ. ಅವಾಗ ಏನಂದ್ರೆ ಗುಡಿಗಳು ಇದ್ದಿಲ್ಲ, ಸಣ್ಣ ಗುಡಿಗಳಿದ್ದ ಪ್ರಮಾಣ ಸಣ್ಣ ಪ್ರಮಾಣದಾಗಿದ್ದವು. ಆ ಇದು ಅಲ್ಲಿ ಡೇಟ್ ಬರ್ದಾರ ನೋಡ್ರಿ, ಇಪ್ಪತ್ತೈದು ಹತ್ತು ಏನು ಬರ್ದಾರ ನೋಡ್ರಿ.
ಎಷ್ಟು ವರ್ಷ ಆಯ್ತು ಹಂಗಾರೆ?
ಎಪ್ಪತ್ನಾಲ್ಕು ರೀ, ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕು ರೀ.
ಇದು ಗುಡಿ ಕಟ್ಟಡ ಆಗಿದ್ರು ಇದು.
ಕಟ್ಟಡ ಆಗಿದೆ.
ಹಾಂ, ಅದಕ್ಕೆ ಓಲ್ಡ್ ಸಣ್ಣ ಗುಡಿಗಳು ಇದ್ದವು ಅವಾಗ, ಸುಮ್ಮ ಒಂದೆರಡು ಪರಿಶೀಟ್.
ಹಾಂ ಹಾಂ ಎಪ್ಪತ್ನಾಲ್ಕು ಎಕರೆ ಮುಂಚೆ.
ಹಾಂ,
ಹಾಂ, ಅದಕ್ಕಿಂತ ಮುಂಚೆ ಇದ್ದಿದ್ರು ಆಗಿದ್ದು.
ಅಂದ್ರೆ ಈಗ ಐದು ಅಪ್ಪಣೆ ಆದ್ಮೇಲೆ.
ಹಾಂ, ಐದು ಅಪ್ಪಣೆ ಆಗಬೇಕೆ ಅವರು ನೀರಿನ ದೀಪ ಉರಿಯಾರ.
ಇನ್ನು ಪಡಪೇಣ ನ್ಯೂಸ್ನಾಗ ಹೊಂಟಂತೀವಿ, ಯೂಟ್ಯೂಬ್ದಾಗ ಹೊಂಟಿಲ್ಲ ಅಂತ ಹೇಳ್ತೀನಿ.
ಹ್ಞೂ
ಅದಕ್ಕೆ
ನಮ್ಮದೇ ಅದು ಚಾನಲ್ ಅದು.
ಹಾಂ ಹಾಂ
ಹ್ಞೂ ನಮ್ಮದೇ ಚಾನಲ್ ಅದ, ನಾವು ಬರ್ಲಿಕ್ಕಪ್ಪ ಹೆಂಗೆ?
ಮೊದಲ ಮಾತಾಡಂದೆ,
ಹಾಂ ಮಾತಾಡಿ.
ಹಾಂ ಮಾತಾಡ್ರಿ, ಚಾಲೂ.
ಮೊದಲ ಬಸವಣ್ಣಪ್ಪನ ಗುಡಿ ಇತ್ತು. ಆಮೇಲೆ ಮಲ್ಲಿಕಾರ್ಜುನ ಸ್ಥಾಪನಾ ಮ್ಯಾಲ ಒಂದು ಕ ಎರಡು ಕಿಲೋಮೀಟ್ರ್ ಮೇಲೆ ಮಲ್ಲಿಕಾರ್ಜುನ ಸ್ಥಾಪನೆ ಮಾಡಿದ್ದ. ಅಲ್ಲಿ ದೂರ ಆಲ್ಕತ್ತು ಜನರಿಗೆ ಏನದ ಅಲ್ಲಿ ಊರಾಗೆ ಆಗಲಿ ಅಂತೇಳಿ ಇಲ್ಲಿ ಒಂದು ಮಲ್ಲಿಕಾರ್ಜುನ ಗುಡಿ ಒಂದು ಇಲ್ಲೊಂದು ತಯಾರು ಮಾಡಿದೆವು. ಮಾಡಿ ಎರಡೂ ಗುಡಿಗೆ ಎರಡು ಆಲ್ಕತ್ತ ಅಂತೇಳಿ ಈಗೆಲ್ಲ ಎರಡೂ ಕೂಡಿಸಿ ಬಸವಣ್ಣಪ್ಪ ಮಲ್ಲಿಕಾರ್ಜುನ ಗುಡಿ ಎರಡು ಕೊಲ್ತು ಒಟ್ಟಿಗೆ ಮಾಡಿ
ಅಂದ್ರೆ ಸೆಂಟ್ರಲ್ ಅಟ್ರಾಕ್ಷನ್ ಮೇನ್ ಊರಿಗೆ ಗುಡಿ ಇದೆ ಅಂತಂದ್ರೆ
ಮೇನ್ ಮೇನ್ ಬ ಹಾಂ ಮೇನ್ ಗುಡಿ ಬಸ್ ಸ ಈ ಊರಿಗೆ ಗ್ರಾಮಕ್ಕಿದ್ದಿದ್ದು ಬಸವಣ್ಣಪ್ಪನ ಗುಡಿ ಮೇನ.
ಸ್ವಲ್ಪ ಸೈಡ್ ಬರುತ್ತೆ.
ಮಲ್ಲಿಕಾರ್ಜುನ ಗುಡಿ ಅಂದರೆ ಎರಡು ಕಿಲೋಮೀಟ್ರ್ ಅಂತರವಾಗಿತ್ತು. ಅಲ್ಲಿ ಜನರಿಗೆ ಹೋಲಕ ಬರ್ಲಕ್ಕ ತೊಂದರೆ ಆಯಿತು. ನಾವೇನು ಮಾಡಿದೆವು, ಇಲ್ಲೇ ಮಲ್ಲಿಕಾರ್ಜುನ ಗುಡಿ ಕಟ್ಟಡ ಮಾಡಿಕೊಂಡು ಬಸವಣ್ಣಪ್ಪ ಮಲ್ಲಿಕಾರ್ಜುನ ಇಬ್ಬರು ಒಟ್ಟಿಗೂಡಿಸಿ ಒಂದೇ ಗುಡಿ ತಯಾರು ಮಾಡಿ.
ಫಸ್ಟ ಸಪ್ರೇಟ್ ಸಪ್ರೇಟ್ ಗುಡಿ ಇದು, ಬಸವಣ್ಣಪ್ಪನ ಗುಡಿ ಮಲ್ಲಿಕಾರ್ಜುನ ಗುಡಿ ಸಪ್ರೇಟ್ ಇದು.
ಸಪ್ರೇಟ್ ಇದ್ದು ಎರಡಿದ್ದು ಎರಡು ಹೋಗಿ ಸಿಂಗ ಒಂಟ ಒಂದು ಮಾಡಿಬಿಟ್ಟು
ಈಗ ಎರಡು ಕಲ್ತೆ ಒಂದೇ ಮಾಡ್ಯಾರ ಈಗ. ಅದು ಅದು ಭಾರಿ ಅದ ರೀ. ಈ ಇಷ್ಟು ದೇವ್ರ ಅಟ್ಟೆ ಅದು ಒಂದೇ ಅಡ್ಡೆ ರೀ.
ರಾಮಲಿಂಗೇಶ್ವರ ಗುಡಿ ಅಂತೇಳಿ. ಹಾಂ, ಅದು ಅದು ಒಂದು
ಆ ಗುಡಿ ಭಾರಿ ಅದ ರೀ. ಹಳೆ ಓಲ್ಡ್ ಭಾಳ ವರ್ಷದ ಗುಡಿ ಅದ ರೀ.
ಆಚಾರ್ಯ ಲಕ್ಷ್ಮಣಾಚಾರ್ಯ ಇದು
ಹ್ಞೂ
ಇನ್ಫಾರ್ಮೇಶನ್ ತೋರ್ತಾರೆ.
ಈಗೇನು ಚಾನಲ್ ನೀವೇ ಮಾಡ್ಲಕತ್ತೀರಿ? ಹಾಂ ಹಾಂ ಅದೇ ಅದು. ಹಾಂ ಹಾಂ
ಅವನು ಗುಡಿಗಳು ಎಲ್ಲ ಹೇಳ್ತಾನೆ ಮಾಹಿತಿ ಇಲ್ಲ.
ಹಾಂ ಹಾಂ ಎಲ್ಲರೂ ಬೀಗ್ರೇ ರೀ, ಯಾರು ಬೀಗ್ರಿ ಇಲ್ಲಿ?
ಹಾಂ
ಅದು ಯಾವ ಕಲ್ಲುಗಳು ಕಿತ್ತ್ಯಾರ ಆ ಕಲ್ಲು ಅದೇ ಥರ
ಇವ್ರಿಗೆ ನಮ್ಮ ನಡೆಯಲ್ರಿ ಇಲ್ಲ ಸ್ವಲ್ಪ
ಹಾಂ
ಹೊಂದಿಸ್ಯಾರ.
ಹ್ಞೂ
ಇನ್ನ ನಡದರಿ ಇನ್ನ ಇನ್ನ ಹ್ಞೂ ಟೆನ್ಷನ್ ಅದೇ ಅದೇ ರೀ.
ದೇವ್ರು ಇದು ಇರ್ತಾವ ಬೇರೆ ಬೇರೆದಾಗ ಇದು ಮಾಡ್ಯಾರ. ಇದು ದೇವ್ರುಗಳು ಅವತ್ತು ದೇವ್ರು ಎಲ್ಲೆಲ್ಲಿ ಭೇಟಿ ಆದಾನ ಇದು ಮಾಡ್ತಾರೆ. ಒಂದೇ ಸರಿ ಇಲ್ಲಿಂದ ಕರ್ಕೊಂಡು ಹೋಗಿ ಮಾಡ್ತಾರೆ. ಇಲ್ಲಿ ಮಲ್ಕಂದ್ರ ಗುಡಿ ಭೇಟಿ ಆಗ್ಯಾರಿ, ದಾಮ ಮಾಡ್ತಾರೆ.
ಹೌದು.
ನೀ ಯಾವ್ದು ಚಲೋ ಮಾತಾಡ್ತೀವಿ ಟೈಮ್ ಏಟಲ್ಲಿ ಭಜನದಾಗ ಆಗಿರಿ ಗೊತ್ತಿರ್ತೈತಿ ಮಾತಾಡೋದಾಗ ಚಾಣಕ್ಯ
ಹ್ಞೂ
ಅದು ಇದು ಚಾಲು ಮಾಡ್ತೇನೆ, ಪೂಜೆ ಮಾಡೋದು ಪೂಜೆ ಮಾಡೋದು ಚಾಲು ಮಾಡ್ತೇನೋ ಅಂದೆ.
ಚಾಲೂ ಮಾಡಮ್ರಿ ಪೂಜೆ
ಮಾಡಮ್ ಮಾಡ್ರಿ ಅಂತ ಹಿಂಗೆ ಧೈರ್ಯ ಹೇಳಿದ್ರ ಓಡಾಡೋದು ನಾವು.
ಅದು ಓಲ್ಡ್ ಗುಡಿ, ಇಷ್ಟು ಗುಡಿ ಅಟ್ಟೆ, ಅದು ಒಂದೇ ಗುಡಿ ಅಟ್ಟೆ.
ರಾಮಲಿಂಗೇಶ್ವರ ಗುಡಿ ತಾ ಕಂಡಿಸಿದ ಗುಡಿ
ಮಾಡೋದೈತೈತ್ಲೆ ಹಿರಿದೈತೆ ಅಂತ ಹೋಗ್ಬತ್ತು ಮಾಡಿದೇವ್ರೆ. ಹ್ಞೂ ಲಾಸ್ಟಿಗೆ ಬರ್ತಾರಲ್ರಿ ಕತ್ತಲದ. ಹಾಂ, ಅವತ್ತು ತೊಗೊಂಬರಕತ್ತಾರ ಕತ್ತಲ ದಪ್ಪನ ಎರಡು ದಿನ ಬರ್ತಾರೆ.
ಅವತ್ತೇ ಬರ್ತಾರೇನ?
ಹಾಂ, ಅವತ್ತು ಬರ್ತಾನೆ. ಮತ್ತು ದೇವ್ರು ಬರೋದು ಹೋಗೋದೆಲ್ಲ ವಿಡಿಯೋ ಶೂಟ್ ಆಗ್ತದೆ. ಹ್ಞೂ.
ಇವೇ ಎರಡು ಬಸವಣ್ಣ ಅಲ್ಲಿ ಒಳಗಡೆ ಇದ್ದು ರೀ. ಈ ಹೊಸ ಗುಡಿ ಕಟ್ಟಡ ಮಾಡ್ಬೇಕು ತೆಗೆದ್ರಿ.
ಫಸ್ಟ್ ಈ ಗುಡಿಗೆ ಸಾಮಾನ್ಯದ ಬಸವಣ್ಣಪ್ಪ ಇವೇ. ಹಾಂ, ಈ ಈ ದೇವ್ರದೇ ಗುಡಿ ಇದ್ದುದು ಮಲ್ಲಿಕಾರ್ಜುನ್ ಮ್ಯಾಲಿತ್ತು. ಆಮೇಲೆ ಈಗ ಏನು ಮಾಡ್ಯಾರ, ಇವೇ ದೇವ್ರು ಇಲ್ಲಿಟ್ಟು ಅಲ್ಲಿ.
ಇದೇನೋ ಇಲ್ಲಿ ಒಬ್ರು ಯಾರೋ ಕಮ್ತವ್ರ ಮನ್ಯಾಗ ಏನು ಸಿಕ್ಕನ ಹಗೆದ ಸಿಕ್ಕಾರ ಅಂತ ಹೇಳ್ತಾರೆ ಬಸವಣ್ರಿ. ಇಲ್ಲಿ ಕಮ್ತತೆ ಅವ್ರ ಮನೆ ರೀ, ಅವ್ರ ಮನೆಯೊಳಗೆ ಹಗೆದಾಗ ಸಿಕ್ಕನಂತ ಬಸವಣ್ಣಪ್ಪ.
ಹೌದು ಹೌದು.
ಹ್ಞೂ
ಹಾಂ ರೀ ಗೌಡ್ರಿ, ದೊಡ್ಡವ್ರಿ ಈಚೆಕ್ನವನ್ರಿ ಏನು ಅಚ್ಚಕ್ನವ್ರಿ?
ಹ್ಞೂ
ಅದು ಮೂರ್ತಿ
ಹಾಂ ಹಾಂ ಅಚ್ಚ ಇದು ಇದು ಆ ಸ್ಥಳದ ರೀ.
ಹ್ಞೂ ಕಾರುಣಿಗೆ ಎತ್ತಾರೆ.
ಅದು ಏನದ ಹಗೆದಾಗ ಸಿಕ್ಕಿದ ಒಂದು
ಏ ಟ್ರಾನ್ಸ್ಫಾರ್ಮರ್ ಎತ್ತ ಪತ್ತ ಮಾಡಲ್ಲ.
ಗುಂಡ
ಹಾಂ, ಕಾರುಣಿಗೆ ಒಂದ್ಸಲ ಇವು ಎತ್ತಾರೆ ಇವು.
ಕಾರಣಗೊಮ್ಮೆ ಎತ್ತಾರೆ ಇದು. ಚಾವಿ ಹಾಕೊಂಡು ಬಸವ ಪೂಜಾರಪ್ಪ. ಹಾಂ ಇರಲಿ, ಯಾ ಇರಲಿ, ಇಲ್ಲ ಇಲ್ಲ ಇಲ್ಲೇ ಇರುತ್ತೆ.
ಹಾಂ, ಇಲ್ಲೇ
ಈಗ
ಹಾಂ ಇಲ್ಲಿ ಎಲ್ಲ ಮೈ ಗುಡಿ ಹತ್ತಾರ ಅಂದ್ರಿ. ಅಂದ್ರೆ ಈಗ ಮು ದೇವ್ರು ಹೋಗೋ ಟೈಮ್ನಾಗ ಆ ದೇವ್ರ ಅಲ್ಲಿ ದರ್ಶನ ಮಾಡ್ಕೊಂಡೆ ಮುಂದೆ ಬಣವಿಗೆ ಅಂತದ.
ಇಲ್ಲಿ ದರ್ಗೆಯಿಂದ ದ ಅಗಸಿ ಎಂಟ್ರಾಗಿ ಹಿಂಗೆ ಹೋಗ್ತದೆ.
ಫಸ್ಟ್ ಮುಸಿ ಅವರು ಕುದುರೆ ಅವ್ರು ಜಳಕ ಮಾಡ್ತಾವ್ರಿ ಮನೆಯೊಳಗೆ. ಜಳಕ ಮಾಡ್ಕೊಂಡು ಇದೇ ರೌಂಡ್ಲೇ ಬರ್ತಾರೆ. ಬಂದರು ಅಂದ್ರೆ ಇಲ್ಲಿ ಸವಾರಿ ಆಗ್ತದೆ ಮಸೂತಿ ಒಳಗೆ. ಮಸೂತಿ ಒಳಗೆ ಸವಾರಿ ಮಾಡ್ಕೊಂಡು ಅಲ್ಲಿ ದರ್ಗಾಕ್ಕೆ ಹೋಗ್ತಾರೆ. ನಮ್ಮ ದರ್ಗಾಕ್ಕೆ ದರ್ಗಾ ಮುಗಿಸ್ಕೊಂಡು ಸೀದಾ ಆಯಿ ಗುಡಿಗೆ ಬರ್ತಾರೆ. ಆಯಿ ಗುಡಿಗೆ ಬಂದು ಇಲ್ಲಿ ಏನದ ಇಲ್ಲಿ ದರ್ಶನ ಮಾಡಿಕೊಂಡು ಇಲ್ಲಿ ಐದು ಚಕ್ಕರ್ ಹಾಕ್ಕೊಂಡು ದರ್ಶನ ಮಾಡ್ಕೊಂಡು ಇಲ್ಲಿಂದ ಸೀದಾ ಮಲ್ಲಿಕಾರ್ಜುನ ಭೇಟಿ ಆಗ್ತಾರೆ. ಮಲ್ಲಿಕಾರ್ಜುನ ಭೇಟಿಯಾಗಿ ಹಾಗೆ ನೀರು ತೊಗೊಂಡು ಹಿಂಗೆ ತೊಗೊಂಡು ಊರು ಸುತ್ತಾಡ್ತಾರೆ. ಊರು ಸುತ್ತಾಡ್ಕೊಂಬಂದು ಅಲ್ಲಿ ಎಲ್ಲ ಮೈ ಗುಡಿ ಅಂತದ ರೀ, ಅಲ್ಲಿ ಎಲ್ಲ ಮೈ ಗುಡಿಗೆ ಹೋಗ್ತಾರೆ. ಅಲ್ಲಿ ಅವ್ರು ಇದು ಮಾಡ್ಕೊಂಡು ಕಿಸಿ ಮುಂದೆ ಬಣಮಿಗೆ ಬಣಮಿಗೆ ಹೋಗ್ತದೆ.
ಯಾವ ಹೊಂಟಿದ್ದೀರ ಗುರಿ?
ಆ ಎಲ್ಲ ಮೈ ಗುಡಿಗೆ ಹೋಗೋದು. ಎಲ್ಲ ಇದು ಮುಗಿಸ್ಕೊಂಡು ಆ ಕಡೆ ಹೋಗಲ್ಲ ಅಂತ ನಾನು ಮತ್ತೆ ಆ ಕಡೆ ಹೋಗೋದು. ಇದು ಹನುಮಾನ್ ದೇವ್ರ ಗುಡಿ ಇದು.
ಇದು ಎಷ್ಟು ಹಂಗಾರೆ, ಎಷ್ಟು ವರ್ಷದ?
ಇದು ಎಲ್ಲ ಓಲ್ಡ್ ಅವರೆಲ್ಲ, ಹ್ಞೂ ಓಲ್ಡ್ ರೀ.
ಇದು ಓಡ್ಯಾದ ಪತ್ರ ಅಷ್ಟೇ ಈಗ ಹೊಡೆದಿವ್ರ. ಈ ಗುಡಿ ಓಡ್ಯದು.
ಈ ಕಡೆ ಈ ಕಡೆ ಪತ್ರ ಹಾಕ್ಯಾರ, ಎಲ್ಲ ಓಲ್ಡ್ ಗುಡಿ.
ಆದ್ರೆ ಮ್ಯಾಲೆ ಎಷ್ಟು ಗಿಲೋ ಮಾಡ್ಯಾರ ಅದೇ ಗುಡಿಗೆ ಇಷ್ಟಿದು. ಈಗ ಹೊಸ ಗುಡಿ ಏನದ ಮ್ಯಾಲೆ ನೂರ ನಡ್ದು ಈಗ.
ಹ್ಞೂ ಹ್ಞೂ ಹ್ಞೂ.
ಅದು ಭರ್ಜರಿ ಅದ ಗುಡಿ ಮ್ಯಾಲೆ.
ಓ, ಅಗಸಿ ಹೊಂದ್ಕೊಂಡೆ ಅದ
ಹಾಂ ಮಸೂತಿ ಅಗಸಿ ಅಗಸಿಗೆ ಹೊಂದ್ಕೊಂಡೇ ಅದ್ರ ಅದು ಬಿಟ್ಟಿಲ್ಲ.
ಹಾಂ, ಅಗಸಿ ಹೊಂದ್ಕೊಂಡೆ. ಹಾಂ,
ಅಗಸಿ ಮತ್ತು ಮಸೂತಿ ಎರಡು ಜಾಯಿಂಟ್ ಅವ್ರಿ.
ಇಲ್ಲ ಆಟ ಮಠ ಕಡಿಗೆ ಐತ್ರಿ, ಅದಕ್ಕೆ ಹಚ್ಚೆ ಇದು ಮಸೀದಿ ಕಟ್ರಿ. ಆದ್ರೆ ಅವಾಗಿನ ಇದು ಏನದ ಅಗಸಿ ಸುತ್ತ ಎರಡು ಕಡೆ ರೌಂಡ ಒಳಗೆ ಕುಂದ್ರಲಕ್ಕೈತ್ರಿ ವ್ಯವಸ್ಥೆ.
ಹ್ಞೂ
ಈ ಮಸೂತಿ ಬೇರೆ ಇತ್ತು ರೀ ಪೈಲ,
ಅದೆಲ್ಲ ಬಿದ್ದ ಬಳಕ ಇದಾಗ್ಯದ.
ಹ್ಞೂ.
ಓಲ್ಡ್ ಮಸೂತಿ ಇತ್ತು, ಅದು ತೆಗೆದ್ರು ಈ ಕಡೆ ಈ ಕಡೆ ತೆಗೆದು ಮತ್ತೆ ಇದು ಕಟ್ಟ ಮಾಡೋ. ಅದನ್ನು ಬರೀ ಕಲ್ಲಿನಾಗೈತೆ ಪ್ಯೂರ, ಸಿಮೆಂಟ್ ಇಲ್ಲ ಏನಿಲ್ಲ ಅದಕ್ಕೂ, ಬರೀ ನುಸ್ತಕಲ್ಲ. ಏನು ರಾಮಲಿಂಗೇಶ್ವರ ಗುಡಿ ನೋಡಿದ್ರಲ್ಲ, ಅದೇ ಕಂಬ ಅದೇ ಸೇಮ್ ಚಾಟ.
ಹೌದಾ?
ಗುಡಿ ಇದು.
ಇನ್ನು ಎಲ್ಲ ಬಿದ್ದದ.
ಆಲ್ಮೋಸ್ಟ್ ಹಳೆ ಅದಲ್ರಿ.
ಹಾಂ, ಎಲ್ಲ ಇದನ್ನು ಹಳಿದಿರ ಓಲ್ಡ್.
ಬಾಗಲ ಆ ಸೈಡ್ ಅದ ರೀ.
ಬಾಗಿಲು ಹಚ್ಚಕ್ಕೆ ಮುಂದದ ರೀ.
ಒಂದು ಈ ಸಲ ಮೂರು ವರ್ಷ ಒಮ್ಮೆ ಮಾಡ್ತೀವಲ್ಲ ಇದು.
ಗ್ರಾಮ ದೇವತೆದ ಏನೇ ವಿಶೇಷ ಕಾರ್ಯಕ್ರಮ ನಡೀತಪ್ಪ ಅಂತ ಇಲ್ಲಿನೂ ಅದಕ್ಕೆ ಕಾರ್ಯಕ್ರಮ ಮಾಡ್ಕೋ, ನೈವೇದ್ಯ ಇಲ್ಲಿನೂ ಬರ್ಬೇಕು.
ಹೋತೇವ.
ಇದೇನು ಈ ಥರ ಇಟ್ಟಾರಲ್ಲ, ಯಾಕೆ ಮೇಂಟೈನ್ ಮಾಡಲ್ಲ?
ಇದ್ರ ಇದಕ್ಕೆ ಯಾರೂ ಪೂಜೆ ಗೀಜೆ ಮಾಡೋರಿಲ್ಲ.
ಹೌದ್ರಾ?
ಹಾಂ, ಇನ್ನೇನಿಲ್ಲಿ ಬಾಜು ಮನೆಯಿಂದ ಅವರು ದೀಪ ದೀಪ ಮಾಡ್ತಾರೆ ಇಷ್ಟೇ. ಈಗ ಸುಮ್ಮ ವರ್ಷಕ್ಕೊಮ್ಮೆ ಏನು ಜಾತ್ರೆ ಅಲ್ಲಿ ಗುಡಿ ದ್ಯಾಮ ಗುಡಿ ವಿಶೇಷ ಕಾರ್ಯಕ್ರಮ ನಡೀತು ಅಂದ್ರೆ ಇಲ್ಲಿ ಆಕಿಂದ ಏನದ ಸೀರೆ ಪತ್ರ ಅಂಥವು ಏನು ಮಾಡ್ತಕ್ಕಂಥ ಕಂಪಲ್ಸರಿ ಮಾಡ್ಬೇಕು.
ಅಲ್ಲಿ ಎಡ್ರ ಮೇಲೆ ಕಡಿತಾರಲ್ಲ ಪಣ. ದ್ಯಾಮೆ ಜಾತ್ರೆಗೆ ಮಾಡ್ತಾರಲ್ಲ, ಕಡಿತಾರಲ್ಲ ಅಲ್ಲಿ.
ನಂಬಲ್ಲಿ ಒಟ್ಟು ಮರಿ ಬರ್ತದೆ.
ಹಾಂ, ಅಲ್ಲ ಮರಿ ಅಂತ ಎಲ್ಲ ತಲೆ ಬೋತಾವ
ಲಕ್ಷ್ಮಿ ಈಗ ನಾವು ಮಾಡ್ಕೊಂಬಂದು ಲಕ್ಷ್ಮಿ ಅಂತ ಅವಕ್ಕೆ ದ್ಯಾಮ ಅಂತಾರೆ, ಈಕಿಗೆ ಲಕ್ಕಮ್ಮ ಅಂತ ಕರಿತಾರೆ ನೋಡ್ರಿ ಒಟ್ಟಿನ, ಬರೀ ಲಕ್ಕಮ್ಮ ಅಷ್ಟೇ ರೀ.
ಲಕ್ಕಮ್ಮ ಅಷ್ಟೇ. ಈಗ ನಡು ಊರಾಗ ಇರ್ತಲ್ಲ ಲಕ್ಷ್ಮಿ.
ಹಾಂ, ಅದೇ ನಾವು ಮಾಡ್ಕೊಂಬಂದಿವ್ರಿ.
ಇವರು.
ನಾವು ಅದಕ್ಕೆ ನೀವು ಒಂದು ಲಕ್ಷ್ಮಿ ಬೇರೆ ಅಂತಾರೆ.
ನಾವು ಈಗ ನಮ್ಮ ಕಡ್ಕೋದಾಗ ಲಕ್ಷ್ಮಿ ಗುಡಿ ನಡು.
ಹೌದೌದು, ನಡುವರಾಗದ.
ಲಕ್ಷ್ಮಿ ಅಲ್ರಿ, ಪಾ ಪಾಲ್ಕಮ್ಮ ಲಕ್ಕಮ್ಮ ಅಂತ ಇರ್ತಾರಲ್ಲ ಅವ್ರು ಇದು.
ಇಲ್ಲಣ್ಣ, ಅದು ಲಕ್ಷ್ಮಿ ಹೌದಲ್ಲ ಅಂತಾರೆ, ನಾವು ದ್ಯಾಮಯ್ಯ ಅಂತಾರೆ, ಅವ್ರು ಲಕ್ಷ್ಮಿ ಅಂತಾರೆ. ಅವ್ರು ಅಂತಾರೆ ಇಲ್ಲಿ ಕಡ್ಕೊಳ್ದ ಹೆಂಗಂದ್ರೆ ಲಕ್ಷ್ಮಿ ಗುಡಿನೇ ಬೇರೆ ಅದ, ದ್ಯಾಮಯ್ಯ ಗುಡಿನೇ ಬೇರೆ, ಗ್ರಾಮ ದೇವತೆನೇ ಬೇರೆ ಅದ.
ಇಲ್ಲ ಇಲ್ಲ, ಹಾಂ, ಅದು ಬೇರೆ ಬೇರೆ. ಇದು ದ್ಯಾಮೆ ಗುಡಿನೇ ಇದು, ಲಕ್ಷ್ಮಿ ಗುಡಿ ಇಲ್ಲ.
ಹಾಂ, ಇದು ಗ್ರಾಮ ದೇವತೆಗೆ. ಹಾಂ, ಮೇನ್ ಇದು ಒಂದೇ ಸೀನಲ್ಲಿ ಗ್ರಾಮ ದೇವತೆ ಒಬ್ಬಕಿನೇ.
ಲಕ್ಷ್ಮೀ ಗುಡಿ ಇಲ್ರಿ ಇಲ್ಲಿ.
ಹ್ಞೂ
ಇಲ್ಲಿ ಲಕ್ಷ್ಮೀ ಗುಡಿ ಇಲ್ಲ, ದ್ಯಾಮೆ ಗುಡಿನೇ ರೀ. ಹ್ಞೂ ಹ್ಞೂ ಇದು ಲಕ್ಕ ಪಾ ಪಾಲ್ಕಮ್ಮ ಲಕ್ಕಮ್ಮ ಅಂತೇಳಿ ಇರ್ತದಲ್ಲ ಅವರು.
ಅದಕ್ಕೆ ಕೇಳಿದೆ ಲಕ್ಕಮ್ಮ ಗುಡಿ ಅದಲ್ಲ, ಅದಕ್ಕೆ ಇರ್ತಾವ ಲಕ್ಕಮ್ಮ. ಸಿಂಹದ ಮೇಲೆ ಕುಂದ್ರಿಸಿ ಅಥವಾ ಇದ್ರ ಮೇಲೆ ಕುದುರೆ ಮೇಲೆ.
ಪವಾಡ ಆದ ಶಕ್ತಿ ಅದ.
ಹಾಂ, ಆಯ್ತು. ನಮ್ಮ ದರ್ಗಾನು ಫುಲ್ ಪವರ್ ಸಿಗ್ತೀರಿ ಇಲ್ಲಿ ಭಾಳ ಜನ ಈಗ ಹೋಗಿನ ಭಾಳಷ್ಟು ಜನ ಬರೋದು ಹೋಗೋದು.
ಹಾಂ ರೀ, ಹಾಂ,
ಹ್ಞೂ ಚಾನಲ್ದವ್ರು ಬಂದ್ರಲ್ಲೇ.
ಡಿಸೆಂಟ್ ಅದ, ಅಟ್ಟ ಹಳೇದದ. ಈಗ ಹೊಸದು ಕಟ್ಟಿರಲ್ಲ. ಹಾಂ, ತೆಳಗೆ ಇಳದ್ರಿ ಮತ್ತೆ.